ಸಭಾ ಪಂಡಿತರಲ್ಲಿ
ಪಂಡಿತರಲ್ಲಿ
ಸಹವಿನಯದ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ದೇವರಾಜ
ಸಲ್ಲಿಸುತ್ರಿಪ್ಪ. ಹೇಳಪ್ಪ,
ಮಹಾತ್ಮರೊಂದ್ ಕಡೆ ಮಾತನ್ನು ಹೇಳ್ತಾರೆ.
ಏನ್ ಹೇಳ್ತಾರ್ರಿಪ್ಪ ಮಾತಾ?
12ನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಶರಣರು, ಸಂತರು, ಮಹಾತ್ಮರು
ಹೌದು, ಮಹಾತ್ಮರು
ಬಹಳ ಒಳ್ಳೆಯ ಮಾತನ್ನು ಹೇಳಿದ್ರು ಅವರು.
ಏನ್ ಹೇಳ್ಯಾರಿಪ್ಪ ಅವರು?
ಏನ್ ಹೇಳಿದ್ರು ಅಂತ ಕೇಳಿದ್ರ,
ಏನ್ ಹೇಳ್ಯಾರಿಪ್ಪ?
ಮಹಾತ್ಮರ ಮಾತಿನಲ್ಲಿ ಅರ್ಥನೂ ಅಷ್ಟೇ ಅದ,
ಹೌದು ಹೌದು
ಮಹಾತ್ಮರ ಮಾತಿನಲ್ಲಿ ರಸ ಗಂಧನೂ ಕೂಡ ಅಷ್ಟೇ ಅದ.
ಹೌದು ಹೌದು, ಬಾಳ ಅದ.
ಎಂತ ಮಾತು ಹೇಳಿದ್ರು ಮಹಾತ್ಮರು?
ಎಂತಾದ್ರಿಪ್ಪ ಅದು?
ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು,
ಇರಬೇಕು ಇರಬೇಕು.
ನುಡಿದರೆ ಸ್ಫಟಿಕದ ಸ್ಥಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು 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 ಎನ್ನಬೇಕು,
ಹೌದು ಹೌದು ಹೌದಾ ಹೌದು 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 ಎನ್ಬೇಕು.
ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನು ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ ಮಹಾತ್ಮರ ಸಾರ್ ಹೇಳಿದ್ರು.
ಹೇಳಿ. ಹೌದು, ಇದೇ ಮಾತು ಯಾಕೆ ಸಾರಿ ಹೇಳಿದ್ರು ಅವರು?
ಈಗ ನಮ್ಮ ಶಂಕರಣ್ಣ ಹೇಳಿದ್ರಲ್ಲ,
ಏನ್ ಹೇಳಿದ್ರಿಪ್ಪ?
ಬಹಳ ಒಳ್ಳೆ ಮಾತು ಹೇಳಿದ್ರು ಅವರು.
ಏನ್ ಹೇಳ್ಯಾರಿಪ್ಪ ಅವರು?
84 ಲಕ್ಷ ಜೀವರಾಶಿಗಳೊಳಗ ಶ್ರೇಷ್ಠ ಮಾನವ ಜೀವರಾಶಿ.
ಒಳಗ ಹೌದಾ?
ಇದಕ್ಕೆ ಏನ್ ಹೇಳಿದ್ರು ಅಂತ ಕೇಳಿದ್ರ, ಈ ಶ್ರೇಷ್ಠ ಮಾನವ ಜೀವರಾಶಿನೇ ಯಾಕಂದ್ರು, ಇದು ಹೆಂಗ ಶ್ರೇಷ್ಠ ಐತಿ ಅಂತ ಕೇಳಿದ್ರ,
ಏನ್ರಿಪ್ಪ ಅದು? ಯಾಕಂದ್ರಿಪ್ಪ? ಯಾಕ್ರಿಪ್ಪ ಇದು?
ಎಷ್ಟೋ ಜನ್ಮದ ಪುಣ್ಯ ತಟ್ಟಿ
ಹೌದು, ಮುಂದ
ಮಾನವಾಗಿ ಬಂದೋ ಹುಟ್ಟಿ
ಹುಟ್ಟಿ ಹುಟ್ಟಿ
ಕಾಲಹರಣ ಮಾಡಬೇಡ ಕತ್ತಿ ಹಂಗ ಅಂತ ಹೇಳ್ಯಾರ.
ಹೌದು ಹೇಳ್ಯಾರಿಪ್ಪ, ಹೇಳ್ಯಾರ ಮಾತ.
84 ಲಕ್ಷ ಯವನಿ ತೆರಿಗೆ ಒಮ್ಮೆರಿ ಅದನ್ನ ಹಚ್ಚೋವರೆಗೆ ಕಾಲಹರಣ ಮಾಡಬೇಡ ಕತ್ತಿ ಹಂಗಂದಾರು.
ತಿರುಗಿ ವರಿಗಿ ವರಿಗಿ. ಹೌದು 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 ಹೌದ್ರಿಪ್ಪ.
ಮಾನವರಿಗೆ ಯಾಕಂತ ಕೇಳಿದ್ರ,
ಯಾಕ್ರಿಪ್ಪ ಅದು?
ಏನ್ ಕ್ರಿಮಿ ಕೀಟ ಹುಳ ಹುಪ್ಪಡಿ ನಾಯಿ ನರಿ ಏನು 84 ಲಕ್ಷ ಜೀವರಾಶಿ ಟೋಟಲ್ ಐತಿ, ಇದು ಟೋಟಲ್ ಐತಿ.
ಹಾ, ಹೂ ಬಿಡಿ. ಹೌದು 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 ಹೌದ್ರಿಪ್ಪ. ಟೋಟಲ್ ಅದ.
ಖರೆ 83,99,999 ಯವನಿಗಳನ್ನ ತಿರುಗಿ ತಿರುಗಿ ಲಾಸ್ಟ್ ಮಾನವ ಜನ್ಮಕ್ಕೆ ಬಂದಿ ಅಂದ್ರ ಇದನ್ನ ಸಫಲ ಮಾಡ್ಕೋಬೇಕಾಗ್ಯದ.
ಏನಾಗ್ಯದ? ಹಾ ಹೌದು ಹೌದು. ಹೆಂಗ?
ಇದನ್ನ ಹೆಂಗ ಸಫಲ ಮಾಡ್ಕೋಬೇಕು ದೇವರಾಜ ಅಂತ ಕೇಳಿದ್ರ, ಯಾವ್ಯಾವ ಜೀವರಾಶಿಗೂ ಕೂಡ ಹರನು ಆಗ್ಲಿಕ್ಕೆ ಬರುದಿಲ್ಲ.
ಹೆಂಗ್ರಿಪ್ಪ? ಹೌದು,
ಯಾವ್ಯಾವ ಜೀವರಾಶಿಗೂ ಕೂಡ ಹರ ಆಗ್ಲಿಕ್ಕೆ ಬರುದಿಲ್ಲ.
ಹರಣ ಆಗ್ಲಿಕ್ಕೆ ಬರುದಿಲ್ಲ. ಹೌದು,
ನರನು ಹರನು ಆಗಬಲ್ಲ, ಮನುಷ್ಯನು ಮಾದೇವನಾಗಬಲ್ಲ.
ಆಗಬಲ್ಲ. ಹೌದು ಹೌದು ಹೌದು.
ಯಾವುದರಿಂದ?
ಯಾವುದ್ರಿಂದ್ರಿಪ್ಪ?
ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನಿಂದ.
ಹೌದು, ಗುರುವಿನಿಂದ.
ನರನು ಹೋಗಿ ಹರನು ಆಗಬಲ್ಲ, ಮನುಷ್ಯನು ಹೋಗಿ ಮಾದೇವನಾಗಬಲ್ಲ.
ಹೌದಾ? ಹೌದು ಹೌದ್ರಿಪ್ಪ.
ಅದಕ್ಕೆ ಹಿಂದಿನವ್ರು ಯಾವಾಗಲೂ ಹಾಡ್ತಿದ್ರು.
ಏನ್ ಹಾಡ್ತಿದ್ರಿಪ್ಪ?
ಹೆಂಗ ಹಾಡ್ತಿದ್ರು ಗುರ್ತೈತೇನು?
ಹೆಂಗ್ರಿಪ್ಪ ಅದು?
ಸುಂದರ ನನ್ನ ಬೀಸು ಕಲ್ಲ ತಿರುಗುವುದು ಸುತ್ತೆಲ್ಲ, ಪದ ಹಾಡತೀನಿ ಪ್ರೇಮದಿಂದ ಬಾರೋ ನೀ ನನ್ ವಿಠಲ. ಹಾಡ್ತಿದ್ರು ಮತ್ತೆ.
ಹೌದಾ? ಮುತ್ಯ ಎಲ್ಲಿ ನಾವು?
ಯಾಕೆ ಹಾಡ್ತಿದ್ರು ಗುರ್ತೈತೇನು?
ಯಾಕ್ರಿಪ್ಪ?
84 ಲಕ್ಷ ಜೀವರಾಶಿಗಳೆಲ್ಲ ಸುತ್ತ ಹಾಕಿ ಸುತ್ತ ಹಾಕಿ ಸುತ್ತ ಹಾಕಿ ಬೀಸು ಕಲ್ಲಿನಂಗೆ ಸುತ್ತ ಹಾಕ್ಯದ ಇದು.
ಹಾಕಿ ಹಾಕಿ ಹೌದಾ?
ಕೊನೆ ಮಾನವ ಜನ್ಮವನ್ನು ಶ್ರೇಷ್ಠ ಸಫಲ ಮಾಡಿಕೊಳ್ಳೋಗೋಸ್ಕರವಾಗಿ ಪಾಂಡುರಂಗ ಪರಮಾತ್ಮ ಅಂತ ಹೇಳಿ ಹೆಂಗ್ರಿ?
ಹಾ ಹೇಳಿ.
ಹಾ, ಹುಗ್ಗಿಗೆ ಹಾಡ್ಯಾರ, ಕೊಬ್ಬರಿ ಪಟ್ಟಿಗೆ ಹಾಡ್ಯಾರ, ಎಲ್ಲಿ ಅಡಿಕೆಗೆ ಹಾಡ್ಯಾರ.
ಹೌದಾ? ಹಾ
ಸ್ವಾರ್ಥಿ ಇಲ್ಲಪ್ಪ, ನಿಸ್ವಾರ್ಥದಿಂದ ಹಾಡ್ರಂತ ಹೇಳಿ ನಮ್ಮ ಜೇವೂರು ಚನ್ನಬಸಪ್ಪ ಗೌಡರು ಗುಡಿ ಕಟ್ಕೊಂಡ್ರು.
ಹೇಳಿ. ಹೌದಾ?
ಸ್ವಾರ್ಥ ಬಿಟ್ಟು ನಿಸ್ವಾರ್ಥದಿಂದ ಹಾಡಿರ್ತೇಳಿ ಮಣಿವಿ ಮುತ್ಯಾರ ಗುಡಿ ಕಟ್ಟಿಕೊಂಡು ಪಲ್ಲಕ್ಕಿಲಿ ಬೆಟ್ಟಿ ತಗೊಳ್ಳಿಕತ್ರು.
ಕಟ್ಕೊಂಡು ಹೌದಾ?
ನಾವು ಸ್ವಾರ್ಥಕ್ಕೆ ಗಂಟು ಬಿದ್ದೀವಪ್ಪ, ನಮ್ಮದು ಗುಡಿ ಎಲ್ಲ ತಡಿ ಕಟ್ಟೋದು ಗತಿ ಇಲ್ಲ, 200 ಕಡಿಮೆ ಕೊಡ್ತೀನಂದಾರ ಯಾರು ಸದಲ್ಗದವ್ರು, ಬರಕ್ ಆಗುದಿಲ್ಲ ಅಂದೀವಿ ನಾವು.
ಹೌದಾ? ಹೌದಾ? 200. ಹಾ
ಸ್ವಾರ್ಥ ಇಟ್ಟು ಬೆನ್ನ ಹತ್ತದ ನಮಗ.
ಹೌದಾ?
ಅದಕ್ಕೆ ನಮಗ ಅವ್ರಿಗೆ ಎಷ್ಟು ಪರಕ್ ಆಕೈತಿ ಅಂತ ಕೇಳಿದ್ರೆ ಮುತ್ಯ ಜಮೀನ್ ಅಸ್ಮಾನ್ ಪರಕ್ ಆಕ.
ಹೌದಾ? ಅಜಗಜಾಂತರ ಪರ್ಕಾಕದ.
ಅವ್ರದ್ದು ಶಾಶ್ವತ ಉಳ್ದವ್ರು, ನಮ್ಮದು ಶಾಶ್ವತ ಉಳಿದಲ್ಲ.
ಹಾ ಹೌದಾ? 3 ದಿನ ಸಂತಿ.
ಇದು ಮೂರೇ ದಿನದ ಸಂತೆ ಅದ. ಇದು ನಮ್ಮದೆಲ್ಲ ಕಾಯಿಪಾಲಿ ಬಜಾರ್ ಅದಪ್ಪ, ಅದು ಬಂಗಾರದ ಅಂಗಡಿ ಅಲ್ಲ, ಇದು ಬಂಗಾರ ದುಕಾನ ಅಲ್ಲ, ಇದು ಕಾಯಿಪಾಲೆ ಬಜಾರ್ ಅದ ಬಂಧುಗಳೇ.
ಹೌದಾ? ಬಟ್ ಅಲ್ಲ ಅಲ್ಲ. ಹೌದಾ?
ಅದಕ್ಕೆ ಬಹಳ ಒಳ್ಳೆ ಮಾತನ್ನು ಹೇಳಿದ್ರು ಬಸವಣ್ಣವರು.
ಹೆಂಗ್ ಹೇಳ್ಯಾರಿಪ್ಪ?
ನೀ ನುಡಿದ್ರೆ ಹೆಂಗಿರ್ಬೇಕು ಅಂತ ಕೇಳಿದ್ರ, ಮುತ್ತಿನ ಹಾರ ಹೆಂಗಿರ್ತದಲ್ಲ, ಮುತ್ತಿನ ಹಾರದಂಗಿರಬೇಕು.
ಹೆಂಗ್ರಿಪ್ಪ? ಹಾ ಹಾ ಇರ್ಬೇಕು.
ನುಡಿದರೆ ಸ್ಫಟಿಕದ ಸ್ಥಲಾಕಿ ಅಂತಿರಬೇಕು.
ಹೌದಾ?
ನುಡಿದರೆ ಮಾಣಿಕ್ಯದ ದೀಪ್ತಿ ಅಂದ್ರ ಜ್ಯೋತಿಯ ಬೆಳಕದಂತೆ ಇರ್ಬೇಕಂತ ಹೇಳ್ಯಾರ ಅವರು.
ಹೆಂಗು? ಹೌದು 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 ಹೌದ್ರಿಪ್ಪ.
ನೀ ನುಡಿದಿಪ್ಪ ಅಂತಂದ್ರ ಲಿಂಗ ಅಂದ್ರ ಪರಮಾತ್ಮ.
ಹೌದು, ಪರಮಾತ್ಮ.
ಆ ಪರಮಾತ್ಮ ನಿನ್ನ ನುಡಿಗೆ ಮೆಚ್ಚಿ ಹೌದು ಹೌದು ಅನ್ನಂಗ ನುಡಿಪಕ್ಕರೆ ಜನ ಮೆಚ್ಚೋಂಗ.
ಹಾ ಹಾ ಹಾ
ಬಾಯಿಗೆ ಬಣ್ಣ ಹಚ್ಚೋರು ಬಹಳ ಮಂದಿ ಇದ್ದಾರೆ.
ಹೌದಾ?
ಬಾಯಿಗೆ ಬಣ್ಣ ಹಚ್ಚಿದ್ರೆ ಕೆಲಸ ಕೊಡುದಿಲ್ಲ, ಪ್ರಪಂಚಕ್ಕೆ ಬಣ್ಣ ಹಚ್ಚಿದ್ರೆ ಕೆಲಸ ಕೊಡುದಿಲ್ಲ, ಪಾರಮಾರ್ಥಕ್ಕೆ ಬಣ್ಣ ಹಚ್ಚಿದ್ರೆ ಕೆಲಸ ಕೊಡ್ತದ.
ಕೊಂಡ್ರುದಿಲ್ಲ. ಹೌದು ಹೌದು.
ಅದಕ್ಕೆ ಒಳ್ಳೆ ಮಾತನ್ನು ಹೇಳಿ ಇವತ್ತಿನ ದಿವಸ ಮಲತಾಯಿ ಮಕ್ಕಳ ಮೇಲೆ ಒಂದು ಹಾಡ ಹಾಡಿ ದೈವಕ್ಕೆ ಆನಂದ ಪಡಿಸ್ಯಾರ.
ಹೌದಾ? ಹಾಡಿ ಪಡಿಸ್ಯಾರಿಪ್ಪ, ಪಡಿಸ್ಯಾರ.
ಮಲತಾಯಿ ಮಕ್ಕಳ ಹಾಡವನ್ನು ಬರೆದಿರ್ತಕ್ಕಂಥ ಸಾಹಿತ್ಯಗಾರರು ನಮ್ಮನ್ನೆಲ್ಲ ಅಗಲಿ ಹೋದ್ರ ಕರೆ, ಹಂಗಿನ್ನೂ ಶಾಶ್ವತವಾಗಿ ಉಳಿದು ಕಳ್ಳಿಗೆ ಕಳ್ಳ ತಿಡಿ ಬಿದ್ದು ಹೆಣ್ಮಕ್ಳು ಹಾಡು ಕೇಳಿದ್ರ, ಪಕ್ಕ ಆದ ಗತಿ ನೋಡಿದ್ರ ಕನಸಿನೊಳಗೆ ಬಂದು ಗೆಣಸಿನ ಹೋಳಿಗೆ ಉಣ್ಣಂಗಾಗ್ಯದ ಯವ್ವ, ಎಲ್ಲದೆ ಅಂತೇಳಿ ಮಗಳ ಕರೆದ ಕೂಸ್.
ಹಾ ಕೀರ್ತಿ ಅದ್ರಮಾಗಿ ಉಳ್ದದ. ಹಾ ಹಾ ಹೆಂಗ್ರಿಪ್ಪ? ಹೌದಾ? ಹೌದು ಹೌದು.
ಅವಾಗ ತಾಯಿ ಹೇಳ್ತಾಳ, ಬರ್ಲಾರ್ದ ಲೋಕಕ್ಕೆ ಹೋಗಿನ ಮಗಳ.
ಏನಂತೆಪ್ಪ? ಹಾ, ಬರಲಾರದ ಲೋಕಕ್ಕ.
ನಾನು ಎಲ್ಲಿ ಹೋಗಿನಿ? ಬರ್ಲಾರ್ದ ಲೋಕಕ್ಕೆ ಹೋಗಿನಿ. ಕನಸಿನೊಳಗೆ ಕಾಣಕತ್ತಿ ಯವ್ವ ಕರೆ, ನಾ ಬರ್ಲಾರ್ದ ಲೋಕಕ್ಕೆ ಹೋಗಿನಿ.
ಹಾ, ಹೌದು.
ಊರಿನ ಜನ ಏನು ಬಾಣ ತಂದು ಕೊಡ್ತಾರಲ್ಲ, ಅದನ್ನೇ ಅಮೃತ ಮಾಡಿ ಉಣ್ಣಂತೇಳಿ ತಾಯಿ ಕನಸಿನೊಳಗೆ ಬಂದು ಹೇಳಿರ್ತಕ್ಕಂಥ ಮಾತನ್ನ ಹಾಡಿ ಬಹಳ ಆನಂದ ಪಟ್ರು.
ಹೌದಾ? ಹೌದು. ಹಾ
ನಾ ಬಹಳ ಸಭೆಯೊಳಗೆ ಹೇಳ್ಬೇಕಾಗ್ತದ.
ಹಾ, ಏನ್ರಿಪ್ಪ?
ಏನ್ ಹೇಳ್ಬೇಕು ಅಂತ ಕೇಳಿದ್ರ, ಬಿಟ್ಟು ಹೋಗು ಸಂಸಾರಕ್ಕ.
ಬಿಟ್ಟು ಹೋಗು ಸಂಸಾರಕ್ಕ.
ಪೇಟಾದ ಮುತ್ಯಾರ ಹಿಂದಿನವ್ರು ಹೇಳ್ಯಾರ, ಬಿದ್ದು ಹೋಗು ಜನ್ಮಕ್ಕ ಜಿದ್ದಾವರ ಮನ ಯಾಕ,
ಏನ್ ಹೇಳ್ಯಾರಿಪ್ಪ ಮಾತ? ಏನು ಜಿದ್ದವರ್ಮ ಯಾಕ?
ಬಿದ್ದು ಹೋಗು ಜನ್ಮಕ್ಕ ಜಿದ್ದಾವರ ಮನ ಯಾಕ, ಗೆದ್ದಿ ನೆನ ಬ್ಯಾಡ ಬಿದ್ದು ಹೋಗು ತನಕ, ಗೆದ್ದಿ ನೆನ ಬ್ಯಾಡ ಬಿದ್ದು ಹೋಗು ತನಕ ಅಂತಕ್ಕಂಥ ಮಾತನ್ನು ಹಿರಿಯರು ಹೇಳುತ್ತಾ ಬಂದಾರ.
ಹೌದಾ? ಹೌದು ಹೌದು ಹೇಳ್ತ ಬಂದಾರ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಬಹಳ ಇಲ್ಲಿ ಸರ್ವಿಸ್ ಸುತ್ತು ಯಾವಾರಿಲ್ಲ, ಒಳ್ಳೆಯ ನೇರ ದಿಟ್ಟ ನಿರಂತರವಾಗಿರ್ತಕ್ಕಂಥ ವಿಷಯವನ್ನು ಪ್ರತಿಪಾದನೆ ಮಾಡೋದ ದೇವರಾಜ.
ಹೆಂಗ್ರಿಪ್ಪ? ಹೌದು ಹೌದು. ಹಾ ಹಾ, ಹೆಂಗ್ರಿಪ್ಪ ಅದು?
ಇಲ್ಲಿ ಪ್ರಾರಬ್ಧ ಶ್ರೇಷ್ಠ
ಪ್ರಾರಬ್ಧ ಶ್ರೇಷ್ಠ.
ಎನ್ನ ಪ್ರಯತ್ನ ಶ್ರೇಷ್ಠ ಅಂತಕ್ಕಂಥ ಎರಡು ವಿಷಯ ಇಟ್ಟು ಸತ್ಯ ಸಿದ್ಧರಲ್ಲಿ ಸಿದ್ಧಾಟಿಕೆಯೊಳಗ ಅಡಕಾಗಿರ್ತಕ್ಕಂಥ ವಿಷಯನ್ನ ಒಂದೊಂದು ಚರ್ಚೆಯನ್ನು ಮಾಡ್ರಂತೇಳಿ ನಮ್ಮ ಹಿರಿಯರ ಅನುಮತಿ ಕೊಟ್ಟಕ್ಕರ.
ಹೌದು ಹೌದು ಹೌದು. ಇಟ್ಟು ಹಾ ಹಾ ಕೊಟ್ಟಾಕಾರ
ಡೊಳ್ಳಿನ ಪದ್ಯದೊಳಗ ಅನ್ನ ಯಾರಿಗೆ ಕರಿಬೇಕು?
ಯಾರಿಗ್ರಿಪ್ಪ?
ಕರೆ ಕರೆ ಆತ್ಮ ಸಾಕ್ಷಿದಿಂದ ಡೊಳ್ಳಿನ ಪದ್ಯದೊಳಗ ಹನುಮಂತ ಮಾಸ್ತರ್ಗ ಅನ್ನ ಯಾರೇ ಕರೀದಿತ್ತಂದ್ರ ಹುಕ್ಕೇರಿ ಶಂಕರ ಅಣ್ಣಗನೇ ಕರಿಬೇಕು.
ಖರೀದಿತ್ತಂದ್ರ ಹೌದಾ?
ಆ ತಮ್ಮ ಯಾರಿಗಾರೆ ಅಂತ ಕರಿಬೇಕಾದ್ರ ಜನವಾಡ ಮಾರುತಿಗೆನೆ ತಮ್ಮತ್ತ ಕರಿಬೇಕು.
ಯಾರಿಗ್ರಿಪ್ಪ? ಹಾ ಹಾ,
ಗುರು ಯಾರಿಗಾರೆ ಅಂತ ಕರಿಬೇಕಂದ್ರ ಹನುಮಂತ ಮಾಸ್ತರ್ಗ ಗುರು ಯಾರ್ಯಾರ ಅಂತ ಕರಿಬೇಕಂದ್ರ ಕಬ್ಬೂರ ಗ್ರಾಮದ ಶಂಕರ ಶಿವಲಿಂಗ ಮತ್ತೆ ಕುಂಬಾರ ಅವರಿಗೆ ಗುರು ಅಂತ ಕರಿಬೇಕಾಗ್ಯದ.
ಯಾರಿಗ್ರಿಪ್ಪ ಅದು? ಯಾರ್ರಿಪ್ಪ? ಹೌದು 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 ಹೌದು.
ಅದಕ್ಕೆ ಇವತ್ತಿನ ದಿವಸ ಬಹಳ ಸರ್ವಿಸ್ ಸುತ್ತಲಾರದೆ ನಮ್ಮ ಅಣ್ಣ ಯಾವ ಪಾಲ್ ಹಿಡ್ಕೊಂಡ, ನಮ್ಮ ಅಣ್ಣ ಯಾವ ಪಾಲ್ ಹಿಡ್ಕೊಂಡ ಅಂತ ಕೇಳಿದ್ರ, ನಾ ಯಾವ ಊರಿಗೆ ಬಂದೀನಿ, ನಮ್ಮ ಅಳವಾಡಿ ಕಲಾ ಸಂಘದಲ್ಲಿ ಹಾಡ್ತಿರ್ತಕ್ಕಂಥ ಹಾಡು ಗಾಯಕಂದು ಜಜ್ಮೆಂಟ್ ತಪ್ಪ್ಯಾದ, ನಮ್ಮ ಹುಕ್ಕೇರಿ ಶಂಕರ್ ಸರ್ದು ಜಜ್ಮೆಂಟ್ ತಪ್ಪ್ಯಾದ.
ಹಾ, ಯಾವ್ದ್ರಿಪ್ಪ? ಯಾವ್ದ್ರಿಪ್ಪ ಅದು? ಹಾ, ಹೌದಾ? ತಪ್ಪೆ ತಪ್ಪದ.
ಹೆಂಗ ತಪ್ಪ್ಯದ?
ಹೆಂಗ್ರಿಪ್ಪ?
ಇಲ್ಲಿ ಆನ ಬಲಿ ಕೊಡ್ಲಿಕ್ಕತ್ತಾರಲ್ಲ ದೇವರಿಗೆ ಬ್ಯಾಟಿ ಹಬ್ಬ, ಇದನ್ನ ನೋಡಿದ ಕೂಡಲೇ ನಮಗೆ ಜಜ್ಮೆಂಟ್ ಮುಜುಗರ ಆಗ್ಯದ ಅನ್ನಕತ್ತಾರ ಅವ್ರು.
ಹಾ, ಹೌದು, ಬ್ಯಾಟಿ. ಹೌದಾ?
ಇದನ್ನೇನು ಕೆಲಸ ಕೊಡುದಿಲ್ಲ ಸರ್, ಇದನ್ನ ಹೇಳ್ಬ್ಯಾಡ್ರಿ.
ಹಾ,
ಇಲ್ಲಿ ಏನು ನಾವು ಮಾಡಿದ್ದಲ್ಲ ನೀವು ಮಾಡಿದ್ದಲ್ಲ, ಇದು ಕಾಲ ಕಾಲಾಂತರ ಪೂರ್ವಜರಿಂದ ಬಂದಿರತಕ್ಕಂಥ ಹಬ್ಬಗಳದಾವ ಇವು.
ಹಬ್ಬಗಳದಾವು.
ಮಾಡೇ ಮಾಡ್ಬೇಕಾಗ್ಯದ.
ಹಾ
ನಿಮಗ ಹೆಂಗ ಅನುಕೂಲ ಅದ ನೋಡ ಹಂಗ ಹೊಡ್ರಿ ಕರೆ, ನಿಮಗ ಏನಾರ ಜಜ್ಮೆಂಟ್ ತಪ್ಪಂದ್ರೆ ಅದ್ರ ಮೇಲೆ ಹಾಕಿ ದಾಟಬೇಡ್ರಿ ಅಂತ ಇಬ್ರು.
ಹಾ ಹಾ, ಹೌದಾ? ನೀವೇ ಯಾಕೆ ನೋಡ್ತೀರಿ? ನೋಡಿ ಹಾಡ್ರಲ್ಲ.
ಇದೇನು ನಾವು ನೀವು ಮಾಡಿದ್ದೈತೇನ್ರಿ ಇದು? ಆದಿ ಪೂರ್ವಿ ಕಾಲದಿಂದ ಹಿರಿಯರು ಮಾಡ್ಕೊಂಡು ಬಂದಿರತಕ್ಕಂಥ ಹಬ್ಬಗಳದಾವು.
ಹೌದಾ? ಬರೀ ಅವ್ರಿಗೆ ಬುಗಾಣಿ ಮ್ಯಾಗ ಕಣ್ಣು ಹೊಂಟದ್ರಿ ಸರ್ ಹಾಡೋರ್ಗೆ ಇಬ್ರಿಗೂ.
ಇಬ್ರಿಗೂ ಆ ಕಡೆ ಲಕ್ಷ ನಿಮ್ಮದು ಒಯ್ಬ್ಯಾಡ್ರಿ.
ಹ್ಞೂ. ಹಾ.
ಇದು ಸತ್ಯ ಸಂಘ ಶಿವಸ್ಥಾನ. ಇಲ್ಲಿ ಯಾಕಂತ ಕೇಳಿದ್ರ ಇದು ಅದನ್ನೂ ಬೇಕಾಗ್ಯದ ಭಗವಂತನಿಗೆ, ಇದನ್ನೂ ಬೇಕಾಗ್ಯದ ಅಂತೇಳಿ ಎರಡೂ ನಮ್ಮ ಮಕ್ಕಳ ಅಂತೇಳಿ ಭಂಡಾರ ಕೊಟ್ಟು ಕರೆಸ್ಯಾರ.
ಹೆಂಗ್ರಿಪ್ಪ? ಕರ್ಸ್ಯಾರ್ರಿಪ್ಪ.
ಇಲ್ಲಿ ಸೇವೆ ಮಾಡ್ಬೇಕಾಗ್ಯದ.
ಹಾ.
ನೀವು ಆ ಜಜ್ಮೆಂಟ್ ಅದೊಳಗ ಅಣ್ಣ ನೀ ಏನ್ ಮಾಡಿಬಿಟ್ಟಿ ಗುರ್ತೈತೇನು?
ಏನ್ರಿಪ್ಪ ಅದು?
ರೋಗಿ ಬಯಸಿದ್ದು ಹಾಲು ಹಣ್ಣು, ರೋಗಿಗೆ ಸಿಕ್ಕಿದ್ದು ಹಾಲು ಹಣ್ಣು.
ಹೌದು, ಹಾಲು ಅನ್ನ.
ನನ್ನ ಪಾಳ್ಯದೊಳಗ ನಾ ಹತ್ತಿದ್ದೆ, ನನ್ನ ಪಾಳ್ಯದೊಳಗೆ ವಿಷಯ ಇಟ್ಟಾರ, ಪ್ರಾರಬ್ಧ ನಾನು ಹಿಡಿಬೇಕು, ಪ್ರಯತ್ನ ನಮ್ಮ ಅಣ್ಣಗೆ ಬಿಡ್ಬೇಕತ್ತಿದ್ದೆ.
ಹಾ. ಇಟ್ಟಾರ್ರಿಪ್ಪ. ಹಾ. ಅತ್ತಿದ್ಯ.
ಖರೆ ಅಣ್ಣ ಅಂದ್ರು ಅನ್ಬೋದ್ಲ, ಸಾಹಿತ್ಯಗಾರ ನಾ ಇದ್ದೀನಿ, ಸಂಭಾಷಣೆಗಾರ ನಾ ಇದ್ದೀನಿ, ಹಾಡವ್ ನಾ ಇದ್ದೀನಿ.
ಹಾ. ಹೌದು, ಮೂರು.
ಎರಡು ಮೂರು ಕೆಲಸ ನಾ ಒಬ್ಬ ಮಾಡಬೇಕು.
ಹಾ ಹಾ.
ಅಚ್ಚ ಕಡೆ ಮ್ಯಾಲೊಳಗೆ ಸಪ್ರೇಟ್ ಸಪ್ರೇಟ್ ಆಗಿದಾರ.
ಹೌದು.
ಅಂದ್ರ ಮಾತಾಡೋರು ಬೇರೆ ಅದಾರ, ಹಾಡೋರು ಬೇರೆ ಅದಾರ.
ಪ್ರತಿ ಒಂದು ಕೆಲಸಕ್ಕೆ ಒಬ್ಬೊಬ್ರು ಬೇರೆ ಬೇರೆ ಅದಾರ.
ಮತ್ತ ಅನುಕೂಲ ಬಂದಂಗ ಅವರೇ ಹಿಡ್ಕೊಂಡ್ರತ್ತ ಅಣ್ಣ ಅನ್ಬಾರ್ದತ್ತ ಹೇಳಿ ಪ್ರಶ್ನೆನೂ ಮಾಡ್ಲಿಲ್ಲ, ಮತ್ತ ವಿಷಯನೂ ಹಿಡಿಲಿಲ್ಲ.
ಹೇಳಿ ಹಿಡಿಲಿಲ್ಲ.
ಬಿಟ್ಟಾಕರ ಅಣ್ಣ ಏನ್ ಮಾಡ್ದ?
ಏನ್ ಮಾಡಿದ್ರಿಪ್ಪ?
ಜಗತ್ತದೊಳಗ ಪ್ರಯತ್ನ ಬಹಳ ಶ್ರೇಷ್ಠದಂತಕ್ಕಂಥ ಮಾತನ್ನು ಹೇಳಿ ಅಂಧಕಾರ ದುಂಧಕಾರ ನಿರಾಕಾರ ನಿರ್ಗುಣದೊಳಗ ಪರಮಾತ್ಮ ಸ್ವಯಂ ಸಿದ್ಧ ಅಂಡಾಕಾರದೊಳಗ ಮೂರು ಬಣ್ಣಗಳನ್ನ ಮೂರತ್ತೊಂದು ತತ್ತಿಯನ್ನು ಹೊಡೆದು ಮೂರು ಲೋಕಗಳ ಪ್ರಯತ್ನದಿಂದ ಆಗ್ಯಾವು.
ಹೇಳಿ. ಹಾ ಹಾ.
ಇದು ಒಂದೇ ಮಾತ.
ಒಂದೇ ಮಾತ.
ಶಿವಪಾರ್ವತಿಯರು ವಿಹಾರ ಸಂಚಾರಕ್ಕಾಗಿ ಜಾಗ್ರತಪುರ ಪಟ್ಟಣಕ್ಕೆ ಬಂದು ಮುದ್ದಾಯಿ ಮುದ್ದುಗಂಡನ್ನು ತಯಾರು ಮಾಡಿ ಅದರ ಕಥೆಯನ್ನು ಹೇಳ್ಕೊಂಡು ಇದು ಪ್ರಯತ್ನದಿಂದ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ತಯಾರು ಮಾಡಿ ಹೇಳ್ಯಾರಿಪ್ಪ.
ಅಣ್ಣ ನೀ ಸದಲಗ ಗ್ರಾಮ ಒಂದು ಬಿಟ್ಟು ಮತ್ತ್ಯಾವ ಊರಾಗರ ಪ್ರಯತ್ನ ಹಿಡಿದಿದ್ರೆ ಗೆದ್ದು ಹೋಗ್ತಿದ್ದಿ, ಕರೆ ಪ್ರಯತ್ನ ಸದಲಗದವಾಗ ಹಿಡಿದು ಬಿದ್ದೇ ಬಿಟ್ಟೆ ನಾನಿ.
ಬಿಟ್ಟು ಹೌದು.
ಯಾಕ್ರಿ?
ಹೌದ್.
ನೇರವಾಗಿ ಮಂಗರಾಯ ಸಿದ್ಧ ಕಂಬಳಿ ತಂದ ನಮ್ಮೋಗ ಸಿದ್ಧನ ಹತ್ತಿರ.
ಹಾ. ಹೌದು ಹೌದು.
ದೈವ ವಿಚಾರ ಮಾಡ್ರಿ.
ಹಾ
ಅಮೋಘ ಸಿದ್ಧ ನನ್ನ ಮೂರು ಮಂದಿ ಪುಣ್ಯದ ಮಕ್ಕಳು ನನ್ನ ಕೈಯೊಳಗ ಆಳಿ ನಾಳಾಗಿ ದುಡ್ದಾರಂತ ಹೇಳಿ ಮಾದಣ್ಣಗ ಪ್ರಸಾದ ಗಂಟೆ ಕೊಟ್ಟ, ಮಂಗರಾಯಿ ಸಿದ್ಧಗೆ ಕಂಬಳಿಯನ್ನು ಕೊಟ್ಟ, ಕರ್ಣಿ ಮಲಕಾರ ಸಿದ್ಧಗೆ ಬೆತ್ತ ಕೊಟ್ಟ.
ಹಾ. ಹೌದು. ಹೇಳಿ ಕೊಟ್ಟ. ಕೊಟ್ಟ. ಕೊಟ್ಟ ಕೊಟ್ಟ.
ಅಣ್ಣ ನೀ ಅವಧೂತ ಸಿದ್ಧ ಗುಡ್ಡ ಬಿಟ್ಟಿದೆ ಸದಲಗತನ ಬೆನ್ನ ಹತ್ತಿ ಬಹಳ ಪ್ರಯತ್ನದಿಂದ ಬಂದೇನು ಕಂಬಳಿ ಓದಿಯನ?
ಇಲ್ಲ.
ಯಾಕ್ರಿ? ಅವ್ರ ಹಣಿಬಾರ್ದಾಗ ಅದದ ಮಂಗರಾಯ ಸಿದ್ಧನ ಹಣಿಬಾರ್ದಾಗ
ಹೌದು ಹೌದು ಹೌದು.
ಪ್ರಯತ್ನ ಮಾಡಿ ಗುಡ್ಡದಿಂದ ಬಂದಿಲ್ರಿ.
ಹಾ.
ಅಪ್ಪ ಹೇಳ್ತಾನ, ಮಕ್ಕಳು ದುಡ್ದಾರ, ಕೈಲಾಸದೊಳಗೆ ಮಾದೇವ್ ಕೊಟ್ಟಿರ್ತಕ್ಕಂಥ ಸಾಹಿತ್ಯ ಮರತೆಗೆ ತಂದೀನಿ, ನನ್ನ ಗುರು ತಿಳಿದ ನನ್ನ ತನ ಬಂದ್ರೆ ನಿಮ್ಮ ಸಾಹಿತ್ಯಗಳನ್ನು ನಿಮಗೆ ಕೊಡ್ತೀನಿ ಅಂತ ಹೇಳ್ಯಾನ.
ಏನಂತ? ಹಾ. ಹೌದು. ಹೇಳ್ಯಾನ.
ಹಂಗ ಅವರವರ ಸಾಹಿತ್ಯ ಅವ್ರಿಗೆ ಕೊಟ್ಟ ನಮ್ಮೋಗ ಸಿದ್ಧ.
ಹೌದಾ?
ಮಂಗರಾಯ ಸಿದ್ಧ ಕಂಬಳಿ ತಗೊಂಡು ಮೇಲನಾಡಿಗೆ ಬಂದಾನ.
ಹೌದು.
ಅವನ ಹಣಿಬಾರದಾಗ ಪರಮಾತ್ಮ ಬರ್ದಾನ, ಯಾನು ಕಂಬಳಿನೇ ಅವಂಗ ದೊರಿಬೇಕಂತ ಹೇಳಿ.
ಏನ್ರಿಪ್ಪ? ಹೌದು ಹೌದು.
ಅವನ ಹಣಿಬಾರ್ದಾಗ ಐತಿ ಅಂತ ಹೇಳಿ ಅಪ್ಪನ ಹತ್ತಿರ ಇಟ್ಟಿರ್ತಕ್ಕಂಥ ಕಂಬಳಿ.
ತಕ್ಕೊಂಡು ಮೇಲನಾಡಿಗೆ ಮಂಗರಾಯ ಸಿದ್ಧ ಬಂದ್ರ ನೀ ಏನ್ ಮಾಡಿದೆ ಅಣ್ಣ ಉದುತ ಸಿದ್ಧ ತಮ್ಮ?
ಬಂದ್ರ ಏನ್ರಿಪ್ಪ?
ನೀ ಆ ಗುಡ್ಡದಿಂದ ಕುದುರಿ ಹತ್ತಿ ಇದೇ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಸದಲಗ ಗ್ರಾಮಕ್ಕೆ ಬಂದು ಶಮಣ ಮೀರನ್ ಹತ್ತಿರ ನ್ಯಾಯ ಮಾಡಿದಿ.
ಹತ್ತಿ ಹೌದಾ?
ನಮ್ಮ ಅಪ್ಪನ ಹತ್ತಿರ ಕಂಬಳಿ ಇದನ್ನು ಒತ್ತಾಯದಿಂದ ತಂದಾನ, ಹಂಗ ತಂದಾನ ಹಿಂಗ ತಂದಾನ ಅಂತ ನ್ಯಾಯ ಮಾಡಿದಿ.
ಹಾ ಹಾ
7 ರೂಮಿನ ಒಳಗೆ ಕಂಬಳಿಯನ್ನಿಟ್ಟು ಶಮಣ ಮೀರ ಮಾಸಾಪ್ತಿ ತಮ್ಮ ಹೆಂಗ ನ್ಯಾಯ ಮಾಡ್ಯಾನ ಇದೇ ಸದಲಗದಲ್ಲಿ ಹೆಂಗ ಮಾಡ್ಯಾನ ಅಂತ ಕೇಳಿದ್ರ, ನಿಮ್ಮ ಅಪ್ಪ ಕೊಟ್ಟಿದ್ದಿತ್ತಂದ್ರ ಮಂಗರಾಯ ಸಿದ್ಧ ನೀ ಕರಿ, ನಿಮ್ಮಪ್ಪ ಕೊಡದೆ ಕಂಬಳಿ ಬಂದಿತ್ತಾರ ಅವಧೂತ ಸಿದ್ಧ ನೀ ಕರಿ, ನೀ ಕರ್ದಿ ಕಂಬಳಿ ಅಂದ್ರ ನಿನ್ನ ವಶ ಆಯ್ತಂದ್ರ ನಿನಗ, ನಿನ್ನ ವಶ ಆಯ್ತಂದ್ರ ನಿನಗಂದಕ್ಕರ.
ಇಟ್ಟು ಹಾ ಹೆಂಗ್ರಿಪ್ಪ? ಕರಿ. ಹೌದಾ? ನಿನಗ, ಹೌದಾ?
ಇದೇ ಸದಲಗ ಗ್ರಾಮದಲ್ಲಿ ಒಳಗೆ ಕಂಬಳಿ ನಿಟ್ಟು ನ್ಯಾಯ ಮಾಡಿದ್ರ ಅವಧೂತ ಸಿದ್ಧ ನಿತ್ತ ಕೂಗಿ ಕರ್ದನ ಕಂಬಳಿಯನ್ನು ಬಹಳ ಪ್ರಯತ್ನ ಮಾಡಿ ಏನಾಗ್ಯದ?
ಆಹಾ ಹೌದಾ? ಏನಾಗ್ಯದ್ರಿಪ್ಪ?
ಕಂಬಳಿ ಎಳ್ಳುದು ಬಾಗಿಲಿಗೆ ಟಚ್ ಆಗೋದು ಹೊಳೆ ಕುಂಡ್ರುದು, ಕಂಬಳಿ ಎಳ್ಳುದು ಬಾಗಿಲಿಗೆ ಟಚ್ ಆಗೋದು ಹೊಳೆ ಕುಂಡ್ರುದು.
ಆಹಾ
ಮಂಗರಾಯ ಸಿದ್ಧ ಕರೆ ಕರೆ ಅಪ್ಪ ಕೊಟ್ಟದ್ದು ನೀ ತಂದಿದ್ದೆ ಸತ್ತಿತ್ತಂದ್ರ ಕರಿ ಕಂಬಳಿಯನ್ನ ಚಿಲಕ ಬಿಚ್ಚಿ ಬಾಗಿಲು ಪಡಕ ತೆರೆದ ಕಂಬಳಿ ಬಂದು ಹೆಗಲ ಮೇಲೆ ಕೂತದನ್ನ ಅವನ ಹಣಿಬಾರ್ದಾಗದು.
ಸತ್ತಿತ್ತಂದ್ರ
ಇದು ಸದಲಗ ಗ್ರಾಮದಾಗ ಆದ ಕಟ್ಟಿ ಅದು.
ಹೌದ್ ಹೌದ್ ಹೌದಾ?
ಇಲ್ಲಿ ಹಣಿಬಾರ ಬಿಟ್ಟಿರಿ, ಇಲ್ಲಿ ಪ್ರಯತ್ನ ಹಿಡ್ಕೊಂಡಿರಿ.
ಬಿಟ್ಟಿರಿ, ಹೌದಾ?
ಜಗತ್ತದೊಳಗೆ ಬಹಳ ಮಂದಿ ಪ್ರಯತ್ನ ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರ್ರಿಪ್ಪ.
ನಮ್ಮ ಅಳಗವಾಡ್ಯಾಗ್ರಿ ಒಂದು ನೂರಾರು ಎಕರ್ ಆಸ್ತಿ ಅದ,
ಏನ್ರಿಪ್ಪ ಅದು? ಒಂದು 100 ಎಕರೆ ಆಸ್ತಿ ಅದ.
ನೂರಾರು ಎಕರ.
ಹಾ
ನಮ್ಮ ಊರಾಗ ಸದ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಅವರೇ ಅದಾರ.
ಹೌದು, 106 ಎಕರ.
ಬಹಳ ಪ್ರಯತ್ನ ಮಾಡ್ಯಾರ ಸರ್, ಒಂದು ಮಗು ಹುಟ್ಟಿಲ್ಲ.
ಹಾ
ಇನ್ನೊಂದು ನಿಮಗೆ ಎಷ್ಟು ವರ್ಷ ಟೈಮಿಗೆ ತಗೋತೀರಿ, ಏನು ಪ್ರಯತ್ನ ಮಾಡಕ್ ಹಚ್ಚಿ ಒಂದು ಮಗುವಿಗೆ ಹುಟ್ಟಂಗ ಮಾಡ್ತೀರಿ.
ಹಾ ಹೌದಾ? ಇದು ಪ್ರಯತ್ನ.
ಪ್ರಯತ್ನ ನಿಮ್ಮದು ಬಹಳ ಶ್ರೇಷ್ಠದ ಪ್ರಯತ್ನ. ಯಾಕ್ರಿ?
ಹಾ ಹೌದು
ಹಿರಿಯರು ಹೇಳ್ಯಾರ ಅವರು, ಹಣಿಬಾರಕತಿ ಹರಿ ಬ್ರಹ್ಮಗ ಬಿಟ್ಟಿಲ್ಲ ಯಾರೇನು ಮಾಡವರು.
ಹೌದು. ಹಣಿಬಾರ
ಹಣಿಬಾರ ಹೆಂಗದ ಅಂತ ಕೇಳಿದ್ರ ಯಾರ್ಯಾರಿಗೂ ಬಿಟ್ಟಿಲ್ಲ.
ಹೆಂಗ್ರಿಪ್ಪ? ಬಿಟ್ಟಿಲ್ಲ ಬಿಟ್ಟಿಲ್ಲ.
ಅದಕ್ಕೆ ಹೇಳ್ತಾನ ಕವಿ, ಕಾಣೆ ವಾಲೆ ಕೋ ನಾಮ ದಾನೆ ದಾನೆ ಕೋ ಲಿಖೇಲ್ ಹೈ ಅಂತ.
ಏನಂತ್ರಿಪ್ಪ?
ನಾವು
ಹೌದು, ಕರ್ನಾಟಕ ಕನ್ನಡ ಮೇ ಪೂಚ.
ಕರ್ನಾಟಕ ಐತಿದ ಕನ್ನಡ ಹೇಳ್ದೈತಿ ದೇವರಾಜ ಕರೆ.
ಹಾ
ಹುಕ್ಕೇರಿಯಾಗ ಬಹಳ ಜನ ಅದಾರಣ್ಣ, 8,000 ನನ್ನ ಲೆಕ್ಕದಲ್ಲಿ ಒಂದು 20,000 ಐತಿ, 1 ಲಕ್ಷ ಐತಿ ಅಂಬಲ್ ಹೋಟು ಹುಕ್ಕೇರಿ ಒಳಗ.
ಬಾಳ ಐತ್ರಿಪ್ಪ, 1 ಕೋಟಿ ಮ್ಯಾಗ ಐತಿ.
ಅವರಿಗೆ ಸದಲಗ ಗ್ರಾಮದಾಗ ಉಣ್ಣೋದು ಸಿಕ್ಕೈತೇನು?
ಹೌದಾ?
ಸಿಗೋದಿಲ್ಲ.
ಸಿಗುದಿಲ್ಲ.
ನಿನ್ನ ಹಣಿಬಾರದೊಳಗ ಬರ್ದದ ಅನ್ನದಗಳ ಮೇಲೆ ಶಂಕರ ನನ್ನ ಸತ್ಸಂಗೆ ಬಂದು ಉಣ್ಬೇಕಂತ ಬರ್ದದಂತೆ, ನಿನ್ನ ಮ್ಯಾಲ ಬಂದು ಉಣ್ಬೇಕಾಗ್ಯದಣ್ಣ.
ಹೌದಾ?
ನಮ್ಮ ಅಳಗವಾಡ್ಯಾಗ 6,000ದಿಂದ ಒಂದು 10,000 ಹೊಟ್ಟಿಂಗ್ ಆಗ್ಯದ.
ಹೌದ್ ಹೌದಾ?
ನಮ್ಮಲ್ಲಿ 6,000ದಿಂದ 10,000 ಹೊಟ್ಟಿಂಗ್ ಆಗ್ಯದ ಕರೆ.
ಖರೆ.
ಯಾರು ಹಣಿಬಾರ್ದಾಗ ಬರ್ದದನ್ನ ಅವರೇ ಸದಲಗ ಗ್ರಾಮಕ್ಕೆ ಬಂದು ಹೂಗಾರ ತೋಟದಲ್ಲಿ 19ನೇ ತಾರೀಕು ಸ್ವೀಕಾರ ಮಾಡಬೇಕಾಗ್ಯದ.
ಹೌದ್ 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 ಹೌದಪ್ಪ.
ಹಣಿಬಾರ ಇಲ್ಲದೆ ಪ್ರಯತ್ನ ಬಹಳ ಮಂದಿ ಮಾಡ್ಯಾರ ಪ್ರಯತ್ನ, ಕೆಲಸ ಆಗ್ಯದೇನೋ?
ಹಾ ಆಗಿಲ್ಲ.
ಬಂಧುಗಳೇ, ಒಂದು ವಿಷಯ ಕೇಳ್ರಿ, ಹಣಿಬಾರ್ದಾಗ ಎಷ್ಟು ಅಂತರ ಐತಿ ಅಂತ ಕೇಳಿದ್ರ, ಭೂಮಿಗೆ ಆಕಾಶಕ್ಕೆ ಎಷ್ಟು ಅಂತರ ಐತ್ಲೆ ದೇವರಾಜ, ಹಣಿಬಾರಕ್ಕ ಪ್ರಯತ್ನಕ್ಕ ಅಟ್ಟಂತರ ಐತಿ.
ಹೆಂಗ್ರಿಪ್ಪ? ಹಾ ಹಾ.
ಬಾಳ ಪ್ರಯತ್ನ ಮಾಡಿಕೊತ್ತ.
ಹೌದು ಹೌದು. ಯಾರು
ಯಾರು ಹಾಲು ಮತದಲ್ಲಿ ತಮಗೆಲ್ಲರಿಗೂ ಗುರುತೈತಿ.
ಯಾರ್ರಿಪ್ಪ ಅವರು?
ಜಗತ್ತದ ಗುರು ರೇವಣ ಸಿದ್ಧನ ಶಿಷ್ಯ ಬೀರಪ್ಪ.
ಬೀರಪ್ಪ.
ಬೀರಪ್ಪ ರೇವಣ ಸಿದ್ಧನ ಶಿಷ್ಯನರು.
ಹೌದು.
ಸೂರಮ್ಮ ದೇವಿ ಮಗ, ಬಾಲಾಬರಮಯ್ಯ ದೇವರ ಕಂದ, ಕಳವಿ ನಾರಾಯಣಗೌಡರ ಅಳಿಯ.
ಮಗ, ಹೌದಾ. ಅಳಿಯ.
ಕಳವಿ ನಾರಾಯಣಗೌಡರು ಬೀರ ದೇವರಿಗೆ ಹೊಡಿಬೇಕಂತ ಎಷ್ಟು ಪ್ರಯತ್ನ ಮಾಡ್ಯಾನ ಶಿವಸ್ಥಾನದಾಗ ಸತ್ಯದಿಂದ ಹೇಳೋಣ ಮಾತ.
ಹೌದಾ.
ಎಷ್ಟು ಪ್ರಯತ್ನ ಮಾಡಿದ, ತಂಗಿನ ಕೊಟ್ಟ,
ಮಾಡಿದ. ಹಾ.
ಕಾಶಿ ಯಾತ್ರೆ ಮಾಡ್ಕೊಂಡು ಬರ್ಬೇಕಂತೇಳಿ ಕಾಶಿಗೆ ಬಂದ.
ಬಂದ.
ಶಿವನ ಸೇವಕ ಯಾರಿಗೆ ಬಿಟ್ಟ?
ಯಾರಿಗ್ರಿಪ್ಪ?
ತನ್ನ ತಂಗಿ ಗಂಡನಾಗಿರ್ತಕ್ಕಂಥ ಬರಮದೇವರಿಗೆ ಬಿಟ್ಟ.
ಬಿಟ್ಟ.
ಒತ್ತಿ ಒರೆಸ್ತಿದ್ದ, ತಿಕ್ಕಿ ತೀಡ್ತಿದ್ದ, ಭಗವಂತನ ಮೈ ಹಾರಾಗಂಗ ಧನು ಹಾರಾಗಂಗ ಪೂಜೆ ಮಾಡ್ತಿದ್ದ ಬರಮದೇವರು.
ಹೌದು ಹೌದು ಹೌದು.
ಆ ಪೂಜೆ ಕಂಡು 3 ತಿಂಗಳು ಬಿಟ್ಟು ಹೊಳ್ಳಿ ಬಂದ.
ಹಾ.
ಪ್ರಧಾನಿಗಳು ಒಳಗೆ ಬಿಡ್ಲಾದ್ರು ಯಾರಿಗೆ?
ಯಾರಿಗೆ?
ಕಳವಿ ನಾರಾಯಣಗೌಡರಿಗೆ ಒಳಗೆ ಬಿಡ್ಲಾದ್ರು.
ಹೌದು. ಅವಾಗ ಹಾ.
ಕಳವಿ ನಾರಾಯಣಗೌಡ ಅಂದ, 3 ತಿಂಗಳ ಕಾಶಿಗೆ ಹೋಗಿ 3 ಮಾತು ಕಲ್ತು ಬಂದಿನಂದ.
ಹೌದು.
ಮೊದಲು ಪ್ರಯತ್ನನ ಶುರುವಾಗ್ಯದ್ರ ಸರ.
ಹಾ.
3 ಮಾತು ಕಲ್ತು ಬಂದಿನಿ, ಒಳಗೆ ಹೇಳ್ರಿ ಶಿವನಿಗೆ ಅಂದ್ರು.
ಹೌದು.
ಪ್ರಧಾನಿಗಳು ಹೋಗಿ ಹೇಳಿದ್ರು, ಬರಮದೇವರಿಗೆ ಪೂಜೆ ಬಿಡಿಸಂಗಿಲ್ಲ, ಕಳವಿ ನಾರಾಯಣಗೌಡರು ತಗೊಳಂಗಿಲ್ಲ ಅಂತ ಹೊರಗೆ ನಿಂದ್ರಿಸಿದ್ದ.
ಏನಂತ್ರಿಪ್ಪ? ಹಾ. ಹಾ ಹಾ.
3 ಮಾತು ಕಲಿತು ಬಂದಿನಿಂದ ಯಾವ ಮಾತು ಕಲಿತು ಬಂದ ನೋಡೋಣ, ಒಳಗೆ ಬಿಡ್ರಿ ಅಂತ.
ಹೌದು. ಅವಾಗ್ರಿಪ್ಪ
ಒಳಗೆ ಬಿಟ್ಟಾಕರ ಏನ್ ಹೇಳಿದ ಕಳವಿ ನಾರಾಯಣಗೌಡ?
ಏನ್ ಹೇಳಿದ್ರಿಪ್ಪ ಮಾತಾ?
ಏ ಶಿವನೇ ಪರಮಾತ್ಮ, ಹುಟ್ಟ ಬಂಜಿ ಕೈಲಿ ಮುಟ್ಟಿ ಪೂಜಾ ಮಾಡಿಸ್ಕೊತಿತ್ತು ಒಂದು ಚುಚ್ಚಿ ಮಾತು ಹೇಳಿದ.
ಪರಮಾತ್ಮ, ಹಾ ಹಾ.
ಮುಂಜಾನೆ ಎದ್ದು ಕುಳುಬಾಣದ ಮಾರಿ ನೋಡಬಾರ್ದತ್ತ ಹಿರಿಯರು ಹೇಳ್ಯಾರ. ಎರಡನೇ ಚುಚ್ಚಿ ಮಾತು ಹೇಳಿದ.
ಚುಚ್ಚಿ ಚುಚ್ಚಿ ಮಾತಾಡಿದ.
ಮೂರನೇ ಮಾತೇನ್ ಹೇಳಿದ?
ಏನ್ ಹೇಳಿದ್ರಿಪ್ಪ?
ಕೊಳ್ಳೆ ಹಾದ ಮರದ ಮೋತಿ ನೋಡಬಾರ್ದಂದರು, ಹುಟ್ಟ ಬಂಜಿ ಮೋತಿ ನೋಡಬಾರ್ದಂದ.
ಹೌದು. ಅವಾಗ
ಹುಟ್ಟ ಬಂಜಿ ಕೈಲಿ ಪೂಜೆ ಮಾಡಿಸ್ಕೊತಿ ಎಂತ ಶಿವ ಇದ್ದೆ ಅಂತೇಳಿ ನಿಂದೇದ ಮಾತು ಹೇಳಿದ. ಅಲ್ಲಿಯೂ ಪ್ರಯತ್ನ ಮಾಡಿದ.
ಮಾಡಿದ.
ಏನಾಯ್ತು?
ಏನಾಯ್ತ್ರಿಪ್ಪ?
ಮುಖಾಸನದ ಮಾಡಿ ಬೌಳೇಶಂಕರನ ಭಕ್ತಿ ಮಾಡಿ ಸೂರಾದೇವಿ ಗರ್ಭ ನಿತ್ತಕ್ಕರ.
ಹಾ ಹಾ.
ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲಕ್ಕೈತಿ, ಗಂಡ ಹುಟ್ಟಿದ್ರೆ ಹೆಣ್ಣಿಗೆ ಮೂಲಕ್ಕೈತಿ.
ಮೂಲ ಆಕ್ಕತಿ.
ನಮ್ಮ ತಂಗಿ ಹೊಟ್ಟೆಯೊಳಗೆ ಹುಟ್ಟಿ ಬರ್ತಿರ್ತಕ್ಕಂಥ ಕೂಸಿನ ಮೂಲ ಹೊಡೆದ್ರೆ ನಂದು ಮೂಲೆ ದೂರಕ್ಕೈತಿ ಅಂತ ಹೇಳಿ ವಿಷ ತಕ್ಕೊಂಡು ಬಂದ ಕಂಟಲೆತ್ತಿನ ಮೇಲೆ ಕೂತ
ಹೇಳಿ ಹೌದು. ಯಾರು?
ಕಳವಿ ನಾರಾಯಣಗೌಡ.
ಹೌದು, ಸೂರಮದೇವಿ ಅಣ್ಣ.
ಮಗ ಕನಸಿನೊಳಗೆ ಬಂದು ಹೇಳ್ತಾನೆ, ಯವ್ವಾ ತವರೂರು ಬುತ್ತಿ ಐತಿ ಅಂತೇಳಿ ಬಹಳ ಅಬ್ಬರದಿಂದ ಆಸೆ ಮಾಡೋನು ಬೇಡ, ವಿಚಾರಿಸಿ ಉಣ್ಣಂದು ಬರೇ ಸ್ವಪ್ನದಾಗ ಹೇಳಿ ಹೋಗ್ಬಿಟ್ಟು ಮಗ.
ಯವ್ವಾ, ಉಣ್ಬ್ಯಾಡ ಯವ್ವ, ಹೌದಾ?
ಕತ್ತಿ ಬಹಳ ದೊಡ್ಡದ, ನಿಮ್ಗೆಲ್ಲರಿಗೂ ಹಾಲು ಮತ್ತಾರ ಗುರುತೈತಿ.
ಗೊತ್ತೈದ್ರಿಪ್ಪ.
ಅಂತ ಕಳವಿ ನಾರಾಯಣಗೌಡ ಎಲ್ಲಿವರೆಗೆ?
ಎಲ್ಲಿವರೆಗ್ರಿಪ್ಪ?
ನಮ್ಮಪ್ಪ ಬೀರ ದೇವರ ಕಂಚಾಲ ಅಲದ ಮರದಾಗ ತೊಟ್ಟಿಲದಾಗ ಆಡುವರೆಗೆ ಕಾಡಿದ.
ಕಾಡಿದ ಕಾಡಿದ.
ನಡ ಹಿಡಿಯು ನಾಗವನು ಕಳಿಸಿದ, ಸೊಂಟ ಹಿಡಿಯು ಸುಬ್ಬವನು ಕಳಿಸಿದ, ದೈತ್ಯರಿಗೆ ಕಳಿಸಿದ.
ಹಾ
ಇಟ್ಟೆಲ್ಲ ಪ್ರಯತ್ನ ಮಾಡ್ಯಾನನ್ನ ಏನ್ ಅವಂದ ಸಕ್ಸಸ್ ಆಯ್ತು.
ಹಾ ಹಾ.
ಬೀರದೇವ್ರ ಪರಮಾತ್ಮಾಗಿ ಜಗತ್ತದೊಳಗೆ ಬರಿಬೇಕಾಗಿತ್ತು ಅವನ ಹಣಿಬಾರ್ದಾಗ ಬೀರಪ್ಪಂದ ಇದು ಸಕ್ಸಸ್ ಆಯ್ತು.
ಹೌದಾ?
ಸರ ವಿಷಯ ಬಹಳ ಜ್ಞಾನದಿಂದ ಇಟ್ಟಾರ ಅವರು.
ಇಟ್ಟಾರಿಪ್ಪ, ಇಟ್ಟಾರು.
ನೀವ ನಮ್ಮ ಪಾಲ ನೀವು ಮಾಡ್ಕೊಂಡು ನಿಮ್ಮ ಪಾಲ ನಮಗ್ ಬಿಟ್ರಿ ಕರೆ.
ಬಿಟ್ರಿ ಕರೆ.
ಪ್ರಯತ್ನ ಕೆಲಸ ಕೊಡುದಿಲ್ಲ. ಪ್ರತಿಯೊಂದನು ಹುಟ್ಟಿಂದ ಹಿಡಿದು ಸಾಯುವವರೆಗೆ ಹಣಿಬಾರ್ದಾಗ ಇದ್ದಿದ್ದೇ ಆಗತೈತಿ ಕರೆ, ಹಣಿಬಾರ್ದಾಗ ಇಲ್ಲದಾಗಕ್ಕ ಸಾಧ್ಯವಿಲ್ಲ.
ಹೌದು.
ಬೇಕಾದ ಪ್ರಯತ್ನ ನಿಮಗ್ ಅನಸ್ಲಕತ್ತದ.
ಕತ್ಯದ.
ಹೆಂಗ ಅನಸಕತ್ತದ?
ಹೆಂಗ್ರಿಪ್ಪ?
100 ಕೊಡ ತುಂಬಿಟ್ಟಾರ.
ತುಂಬಿಟ್ಟಾರ.
ಚಂದ್ರಾಮ್ ಬಂದಾನ.
ಬಂದಾನ್ರಿಪ್ಪ.
100 ಕೊಡದಾಗ ಚಂದ್ರಾಮ ಕಾಣಕತ್ತೇನ ಅದಾನೇನ್ರಿ? ಒಬ್ಬನೇ ಚಂದ್ರಾಮ.
ಹಾ.
ಹಂಗ ನಿನ್ನ ಪ್ರಯತ್ನ ಅನ್ನೋದು ಹಜಾರ ಅದ.
ಹದ.
ನನ್ನ ಹಣಿಬಾರ ಅನ್ನೋದು ಒಂದೇ ಅದ ಕರೆ, ಹಣಿಬಾರಕ್ಕನ ಜಯ ಅದ.
ಹೌದು.
ಸತ್ತ ಕೂಡ್ಲೆ ಏನತ್ತಾರ್ರಿ?
ಏನಂತಾರ್ರಿಪ್ಪ?
ಅದ್ರ ಹಣಿಬಾರ ಅಷ್ಟೇ ಇತ್ತು.
ಹೋದವ.
ಪ್ರಯತ್ನ ಅಂದಾರನ್ರಿ ಅದಕ್ಕೆ?
ಇಲ್ಲ.
ಪ್ರಯತ್ನ ಬಹಳ ಮಾಡ್ಯಾನ ಡಾಕ್ಟರ್.
ಹಾ ಹಾ.
ಎಷ್ಟೆಷ್ಟು ಬಹಳ ಪ್ರಯತ್ನ ಮಾಡಿ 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 ಮೀರಿದ ಕೆಲಸ ಏನತ್ತಾನ?
ಬಾಳ ಮಾಡಿದ.
ಅದ್ರ ಹಣಿಬಾರ್ರಿ ದೇವರಿಗೆ ಬಿಟ್ಟು ಕೊಟ್ಟದ್ದು ನಿಮಗೆ ಬಿಟ್ಟು ಕೊಟ್ಟದ್ದು ಅಂತ ಪೇಷಂಟ್ ಡಿಸ್ಚಾರ್ಜ್ ಮಾಡಿ ಕೊಡುತ್ತಾನ.
ಸಾರಿ ರೀ. ಹೌದು, ಲಾಸ್ಟ್ ಒಂದು ಸಾರಿ ಹೇಳಿ ಬಿಟ್ಟು ಬಿಡ್ತಾನ.
ಮತ್ತು ಬಹಳ ಪ್ರಯತ್ನ ಮಾಡಿದ್ರೆ ಸರ್ ಸಕ್ಸಸ್ ಆಗಬೇಕಿತ್ತಲ್ಲ ಕೆಲಸ, ಆಗ್ಲಿಲ್ಲ.
ಆಗ್ಲಿಲ್ಲ. ಹಾ.
ಸಮಜೂತ್ ಅದು ಹೆಂಗ ಸಮಜೂತ?
ಹೆಂಗ್ರಿಪ್ಪ?
ದೂರಿಂದ ಬ್ಯಾಸಿಗೆ ಬಿಸಿಲಾಗ ಡಾಂಬರ್ ಮೇಲೆ ನೋಡಿದ್ರೆ ಮಿಂಚತೈತೆ ಅಲ್ಲಿ ನೀರ್ ಇದ್ದಂಗ.
ಹಾ.
ಅಲ್ಲಿ ಹೋಗಿ ನೋಡಿದ್ರೆ ನೀರ್ ಐತೇನ್ರಿ?
ಇಲ್ಲ ಇಲ್ಲ.
ಇಲ್ಲ. ನಿನ್ನ ಪ್ರಯತ್ನ ಅನ್ನೋದು ಡಾಂಬರ್ ಮೇಲೆ ಮಿಂಚೋದೊಂದು ನೀರು ಕಂಡಂಗ ಆಕೈತೆ ಅನ್ನಕ್ಕರೆ ಕೆಲಸ ಇಲ್ಲ.
ಖರೆ. ಇಲ್ಲ.
ಹುಟ್ಟಿಂದ ಹಿಡಿದು ನಾವು ಮುಕ್ತಿಗೆ ಹೋಗುವವರಿಗೆ ನಮ್ಮ ಹಣೆ ಬರನ ಯಾವ್ಯಾವ ದಿವಸ, ಯಾವ್ಯಾವ ಸಮಯ, ಯಾವ ಟೈಮ ಏನಾಗಬೇಕು ಹಾಗೆ ಆಗ್ತದ ಕರೆ ಹೊಟ್ಟೆ ತಪ್ಪಿದ್ದಲ್ಲ, ಯಾರ ಕೈಯಿಂದನೂ ತಪ್ಪಸಕ್ಕಾಗೋದಿಲ್ಲ.
ಹಾ. ಆಗೋದಿಲ್ಲ.
ಬ್ರಹ್ಮನ ಮಗ ಭೃಗು, ಭೃಗುವಿನ ಮಗ ಪ್ರಭು.
ಭೃಗು, ಪ್ರಭು.
ಅಜ್ಜ ಕೇಳ್ತಾನ, ಶೆಟ್ಟಿಗಿ ಮತ್ತು ನೀನ ಕೂಡಿ ಹಣಿಬಾರ ಬರಿತೀರತ್ತ.
ಹಾ. ಬರಿತೀರತ್ತ.
ನಾ ಹಣಿಬಾರ ತಪ್ಪಿಸವಿದ್ದೀನಿ, ಹಣಿಬಾರ ತಪ್ಪಿಸವಿದ್ದೀನಿ, ನಾನು ಹಣಿಬಾರದಾಗಿ ಏನು ಬರ್ದಿ ಹೇಳಂದ.
ಹಾ ಹಾ. ಹೌದು, ಅವಾಗ.